ಸಾಮಾನ್ಯವಾಗಿ ನೀವು ಯಾರನ್ನ ತುಂಬಾ ಇಷ್ಟಪಡ್ತಿರ್ತೀರೋ, ನಿಮ್ಮ ಒಂದು ಪ್ರೀತಿ ಪಾತ್ರರಾದಂತಹ ವ್ಯಕ್ತಿಗಳು ಅಂತ ನೀವು ಯಾರನ್ನ ಅನ್ಕೊಂಡಿರ್ತೀರೋ ಅವರಿಂದನೇ ನಿಮ್ಗೆ ತುಂಬಾನೇ ನೋವಾಗ್ತಾ ಇರುತ್ತೆ. ನಿಮ್ಮ ರಕ್ತ ಸಂಬಂಧಿಕರಾಗಿರ್ಬೋದು, ಅಥವಾ ನಿಮ್ಮ ಪಾರ್ಟ್ನರ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನೀವು ಯಾರನ್ನ ತುಂಬಾ ಇಷ್ಟಪಡ್ತಾ ಇರ್ತೀರ, ನಿಮ್ಮ ಸ್ನೇಹಿತರಾಗಿರ್ಬೋದು, ಅವರಿಂದ ನಿಮ್ಗೆ ತುಂಬಾನೇ ನೋವಾಗ್ತಾ ಇರುತ್ತೆ. ಆದ್ರೂ ಕೂಡ ನೀವು ಅವರನ್ನ ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಸೊ ಅವರನ್ನ ಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂತಾ ಇರ್ತೀರಾ, ಆದ್ರೂ ಕೂಡ ನೀವು ಅವ್ರನ್ನ ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಸೊ ಯಾಕೆ ಅಂತ ನೀವು ಯಾವತ್ತಾದ್ರೂ ಯೋಚನೆ ಮಾಡಿದೀರಾ? ಸೊ ಇವತ್ತಿನ ವಿಡಿಯೋನಲ್ಲಿ ನಾವು ಈ ಒಂದು ಟ್ರಾಮಾ ಬಾಂಡ್ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ Chaithra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ನಾವು ಟ್ರಾಮಾ ಬಾಂಡ್ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಇದ್ರ ಜೊತೆಗೆ ಈ ಒಂದು ನಾರ್ಸಿಸಿಸಮ್ಗುನು ಟ್ರಾಮಾ ಬಾಂಡ್ಗುನು ಏನು ಕನೆಕ್ಷನ್ ಇದೆ ಅನ್ನೋದನ್ನ ನೋಡೋಣ. ಇದ್ರ ಜೊತೆಗೆ ಈ ಒಂದು ಟ್ರಾಮಾ ಬಾಂಡ್ ಇಂದ ನೀವು ಯಾವ ರೀತಿ ಆಚೆ ಬರ್ಬೋದು, ಯಾವ ರೀತಿ ರಿಕವರಿ ಅಥವಾ ಯಾವ ರೀತಿ ಹೀಲಿಂಗ್ ಅಂದ್ರೆ ಚೇತರಿಕೆ ಕಾಣ್ಬೋದು ಈ ಒಂದು ನಾರ್ಸಿಸಿಸಮ್ ರಿಕವರಿ ಹೀಲಿಂಗ್ ಜರ್ನಿನಲ್ಲಿ ಅನ್ನೋದನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಪ್ರತಿಯೊಂದು ಹೀಲಿಂಗ್ ಜರ್ನಿ, ಈ ಒಂದು ನಾರ್ಸಿಸಿಸಮ್ ರಿಕವರಿ ವಿಡಿಯೋಸ್ ನ ನೋಡ್ತಾ ಬನ್ನಿ. ನೀವು ಕೂಡ ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬೇಗ ಬೇಗ ಹೀಲ್ ಆಗೋಣ, ನೆಮ್ಮದಿಯ ಜೀವನದ ಕಡೆ ಸಾಗೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ what is trauma bond? Trauma bond ಅಂತ ಅಂದ್ರೆ ಏನು? ಆಕ್ಚುಲಿ ನಿಮ್ಗೆ ಯಾರು ನೋವು ಕೊಡ್ತಾ ಇರ್ತಾರಲ್ವಾ, ಅವ್ರನ್ನ ನೀವು ತುಂಬಾನೇ ಇಷ್ಟಪಡ್ತಾ ಇರ್ತೀರ. ಅವರು ನಿಮ್ಗೆ ನೋವು ಕೊಡ್ತಾನೆ ಇರ್ತಾರೆ. ಕೆಲವು ಸತಿ ಸಮಾಧಾನ ಕೂಡ ಮಾಡ್ತಾರೆ, ನಿಮ್ಗೆ ಇಷ್ಟ ಇರೋ ರೀತಿ ಕೂಡ ನಡ್ಕೊಳ್ತಾರೆ, ನಿಮ್ಗೆ ಖುಷಿ ಕೂಡ ಆಗತ್ತೆ. ಆದ್ರೆ ಸ್ವಲ್ಪ ದಿವಸ ಅಷ್ಟೇ, ಅದಾದ್ಮೇಲೆ ಮತ್ತೆ ನೋವು ಶುರು ಆಗುತ್ತೆ ಅಲ್ವಾ? ನೀವು ಕೂಡ ಯೋಚನೆ ಮಾಡಿ, ಜಸ್ಟ್ ಥಿಂಕ್ ಮಾಡಿ, ಲಾಸ್ಟ್ ಟೈಮ್ ನಿಮ್ಗೆ ಯಾರು ತುಂಬಾನೇ ನೋವು ಕೊಟ್ರು ಅಂತ ಯೋಚನೆ ಮಾಡಿ ಸ್ನೇಹಿತರೆ. ಸೊ ಈ ಒಂದು ಟ್ರಾಮಾ ಬಾಂಡ್ ಅಂತ ಅಂದ್ರೆ ನಿಮ್ಮನ್ನ ಯಾರು ನೋಯಿಸ್ತಾ ಇರ್ತಾರೆ ಅಂತಹ ವ್ಯಕ್ತಿ ಜೊತೆ ರೂಪವಾಗುವಂತಹ ಬಂಧನ, ಅಂದ್ರೆ ಭಾವನಾತ್ಮಕ ಬಂಧ ಅಂತ ಹೇಳ್ಬೋದು. ಓಕೆನಾ? ಸೊ ಟ್ರಾಮಾ ಬಾಂಡ್ ಅಂತ ಅಂದ್ರೆ ಏನು? Trauma bond is an emotional tie you build with the person who hurts you. ಅಂದ್ರೆ ಯಾರು ನಿನ್ನ ತುಂಬಾ ನೋವು ಕೊಡ್ತಾ ಇರ್ತಾರೆ ಅಂತವ್ರ ಜೊತೆ ಒಂದು ಬಂಧ, ಅಂದ್ರೆ ಒಂದು ಟೈ, ಅಂದ್ರೆ ಒಂದು ಚೈನ್ ರೀತಿಯಲ್ಲಿ ನಿಮ್ಮ ಒಂದು ಬಾಂಡಿಂಗ್ ಸೃಷ್ಟಿಯಾಗುತ್ತಲ್ಲ, ಅದಕ್ಕೆ ನಾವು ಟ್ರಾಮಾ ಬಾಂಡ್ ಅಂತ ಹೇಳಿ ಕರಿತೀವಿ. ಓಕೆನಾ? ಅವರು ನಿನ್ನ ಮನಸ್ಸಿಗೆ ಗಾಯನ ಮಾಡ್ತಾರೆ, ತುಂಬಾ ನೋವನ್ನ ಉಂಟು ಮಾಡ್ತಾರೆ, ಗಾಯನೂ ಮಾಡ್ತಾರೆ. ಜೊತೆಗೆ ಯಾರ್ ಗಾಯ ಮಾಡಿರ್ತಾರಲ್ಲ ಅವರೇ ನಿಮ್ಗೆ ಗಾಯ ಮಾಡಿದ ನಂತರ ಮುಲಾಮನ ಹಚ್ಚುವಂತಹ ಕೆಲ್ಸನೂ ಕೂಡ ಮಾಡ್ತಾರೆ. ಸೊ ನೀವು ಕೂಡ ಯೋಚನೆ ಮಾಡಿರ್ಬೋದಲ್ವಾ, ತೊಟ್ಲನ್ನು ತೂಗ್ತಾರೆ, ಮಗುನು ಚುಡ್ತಾ ಇದ್ದಾರಲ್ವಾ ಅನ್ನೋ ರೀತಿ ನಿಮ್ಗೂ ಕೂಡ ಅನ್ಸಿರ್ಬೋದು ಅಲ್ವಾ ಸ್ನೇಹಿತರೆ. ನಿಮ್ಮ ಒಂದು ರಕ್ತ ಸಂಬಂಧಿಕರಾಗಿರ್ಬೋದು, ಸ್ವಂತ ತಾಯಿನೋ ಅಥವಾ ತಂದೆನೋ, ನಿಮ್ಮ ಒಂದು ಸಿಬ್ಲಿಂಗ್ಸ್ ಅಂದ್ರೆ ಸಹೋದರರೋ ಸಹೋದರಿಯರೋ, ಅಥವಾ ನಿಮ್ಗೆ ಏನಾದ್ರು ಮದ್ವೆ ಆಗಿದ್ರೆ ಗಂಡನೋ ಅಥವಾ ಹೆಂಡ್ತಿನೋ ಅತ್ತೆನೋ ಮಾವನೋ ಯಾರೇ ಆಗಿರ್ಬೋದು, ನಿಮ್ಗೆ ಅವರು ಗಾಯನೂ ಮಾಡ್ತಾ ಇರ್ತಾರೆ, ಜೊತೆಗೆ ಅವರೇ ಮುಲಾಮ್ ಹಚ್ಚುವಂತ ಕೆಲಸ ಕೂಡ ಮಾಡ್ತಾರೆ ಅಲ್ವಾ. ಈ ಕಡೆ ತೊಟ್ಲನ್ನ ತೂಗಿ ಮಗುನ ಒಂದು ಆರಾಮವಾಗಿ ಇರುವಂತಹ ರೀತಿಯಲ್ಲಿ ಮಾಡೋದು ಅವರೇ, ಜೊತೆಗೆ ಮಗುಗೆ ಚಿವುಟೋದು ಕೂಡ ಅವರೇ ಆಗಿರ್ತಾರೆ. ಸೊ ಇದಕ್ಕೆ ಏನಂತೀವಿ ನಾವು? ಟ್ರಾಮಾ ಬಾಂಡ್ ಅಂತ ಕರಿತೀವಿ. ಇದು ನಿಜವಾದ ಪ್ರೀತಿ ಅಲ್ಲ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು ಸ್ನೇಹಿತರೆ. ನಿಜವಾಗ್ಲೂ ನೀವು ನಿಮ್ಮ ಮೇಲೆ ಅವ್ರಿಗೆ ಪ್ರೀತಿ ಇದ್ರೆ ಅವರು ನಿಮ್ಗೆ ನೋವು ಕೊಡೋದಿಲ್ಲ, ನಿಮ್ಮ ಕಣ್ಣಲ್ಲಿ ನೀರ್ ಬರ್ಸುವಂತ ಕೆಲಸ ಅವರು ಮಾಡುದಿಲ್ಲ ಅಲ್ವಾ ಸ್ನೇಹಿತರೆ. ನೋವಿನ ಮಧ್ಯೆ ಹುಟ್ಟಿದ ಒಂದು ಭ್ರಮೆ ಇದು, ಒಂದು ಭ್ರಮಾತ್ಮಕ ಬಂಧ. ಭ್ರಮಾತ್ಮಕ ಬಂಧ ಅಂತಂದ್ರೇನು? It is confusion and illusion. ಒಂದು ಕನ್ಫ್ಯೂಷನ್ ಅಲ್ಲಿ ಕ್ರಿಯೇಟ್ ಆದಂತಹ ಒಂದು ಬಂಧ ಅಂತ ಹೇಳ್ಬೋದು, ಓಕೆನಾ. They hurt you deeply and then they comfort you, creating confusion between love and pain. ನಿಮ್ಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಏನಪ್ಪಾ ಇವ್ರು ನಿಜವಾಗ್ಲೂ ನನ್ನ ಪ್ರೀತಿ ಮಾಡ್ತಾ ಇದಾರ ಅಥವಾ ನನ್ನ ದ್ವೇಷ ಮಾಡ್ತಾ ಇದಾರ, ಇಷ್ಟೊಂದು ನೋವು ಕೊಡ್ತಾ ಇದಾರಲ್ವಾ, ಅಥವಾ ನಾನೇ ತಪ್ಪು ತಿಳ್ಕೊಳ್ತಾ ಇದ್ದೀನಾ, ನಾನೇ ಇನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾ ಅಂತ ಪ್ರತಿ ಸರ್ತಿ ನಿಮ್ಗೆ ಎಷ್ಟೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರು ಕೂಡ ನಿಮ್ಗೆ ಅವರಿಂದ ನೋವು ಆಗ್ತಾನೆ ಇರುತ್ತೆ ಅಲ್ವಾ. ಇದಕ್ಕೇನಂತೀವಿ? ಒಂದು ಭ್ರಮೆ, ಒಂದು ಇಲ್ಯೂಷನ್. ಇದು ನಿಜವಾದ ಪ್ರೀತಿ ಅಲ್ವೇ ಅಲ್ಲ ಅನ್ನೋದು ನಿಮ್ಗೆ ಒಂದು ಕ್ಲಾರಿಟಿ ಸಿಗ್ಬೇಕಾಗುತ್ತೆ, ಓಕೆನಾ. ಅದನ್ನ ಮನವರಿಕೆ ಮಾಡ್ಕೊಳ್ಬೇಕು ನೀವು, ಇದು ನಿಜವಾದ ಪ್ರೀತಿ ಅಲ್ಲ, ಇಂತಹ ಪ್ರೀತಿ ನಿಜವಾದ ಪ್ರೀತಿ ಅಲ್ವೇ ಅಲ್ಲ ಅನ್ನೋದನ್ನ ನೀವು ಮನದಟ್ಟು ಮಾಡ್ಕೊಳ್ಬೇಕು. ಸೊ ಇವಾಗ ಟ್ರಾಮಾ ಬಾಂಡ್ ಅಂದ್ರೆ ಏನು ಅಂತ ನಿಮ್ಗೆ ಅರ್ಥ ಆಯ್ತಲ್ವಾ ಸ್ನೇಹಿತರೆ? ಇದು ಒಂದು ಭಾವನಾತ್ಮಕ ಬಂಧನ, ಆಯ್ತಾ? ಆದ್ರೆ ಇದು ನಿಜವಾದ ಪ್ರೀತಿ ಅಲ್ಲ, ಓಕೆನಾ. ಸೊ ಇನ್ನೊಂದ್ಸತಿ ನೋಡಿ, ಟ್ರಾಮಾ ಬಾಂಡ್ ಅಂದ್ರೆ ನಿನ್ನನ್ನು ಯಾರು ನೋಯಿಸ್ತಾ ಇರ್ತಾರೆ ಅಂತಹ ವ್ಯಕ್ತಿಯ ಜೊತೆ ರೂಪವಾಗಿರುವಂತಹ ಒಂದು ಭಾವನಾತ್ಮಕ ಬಂಧ, ಇದು ಟ್ರಾಮಾ ಬಾಂಡ್, ಓಕೆನಾ. ಸೊ ನೆಕ್ಸ್ಟ್ ಇವಾಗ ನಾವು ಕನೆಕ್ಷನ್ ವಿತ್ ನಾರ್ಸಿಸಿಸಮ್, ಈ ಒಂದು ನಾರ್ಸಿಸಿಸಮ್ಗೂ ಟ್ರಾಮಾ ಬಾಂಡ್ಗೂ ಏನ್ ಕನೆಕ್ಷನ್ ಅನ್ನೋದನ್ನ ತಿಳ್ಕೊಳ್ಳೋಣ. ನಾರ್ಸಿಸಿಸ್ಟಿಕ್ ಸಂಬಂಧಗಳಲ್ಲಿ ಟ್ರಾಮಾ ಬಾಂಡ್ ಅನ್ನೋದು ಒಂದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿರುತ್ತೆ. ಟಾಕ್ಸಿಕ್ ರಿಲೇಶನ್ಶಿಪ್ಗಳಲ್ಲಿ ಈ ಒಂದು ಏನು ನೋವು ಕೊಡುವಂತದ್ದು, ಜೊತೆಗೆ ಅದನ್ನ ಪ್ರೀತಿ ಅಂತ ಹೇಳಿ ಅದಕ್ಕೆ ಪಟ್ಟ ಕಟ್ಟುವಂತದ್ದು ಸರ್ವೇ ಸಾಮಾನ್ಯ. ನೀವು ಕುಟುಂಬಗಳಲ್ಲಿ ನೋಡಿರ್ಬಹುದು ಅಲ್ವಾ. ಆಲ್ರೆಡಿ ನಾವು ನಾರ್ಸಿಸಿಸಮ್ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ವಿ. ನನ್ನ ಒಂದು ಪ್ರೀವಿಯಸ್ ವಿಡಿಯೋಸ್ ನ ದಯವಿಟ್ಟು ಚೆಕ್ ಮಾಡಿ, ಓಕೆನಾ. ಮಿಸ್ ಮಾಡದೆ ಆ ಒಂದು ವಿಡಿಯೋಸ್ ನ ನೋಡಿ, ಇಲ್ಲಾಂದ್ರೆ ನಿಮ್ಗೆ ಕ್ಲಾರಿಟಿ ಅನ್ನೋದು ಸಿಗೋದಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಈ ಒಂದು in narcissistic relationships trauma bond are powerful and common. ಇದು ಒಂದು ಪವರ್ಫುಲ್, ಶಕ್ತಿಯುತವಾದಂತಹ ಒಂದು ಏನು ಬಾಂಡಿಂಗ್ಸ್ ಗಳು ಕ್ರಿಯೇಟ್ ಆಗ್ಬಿಟ್ಟಿರುತ್ತೆ. ಮತ್ತೆ ಇದು ಕಾಮನ್ ಆಗಿ ಒಂದು ಕುಟುಂಬಗಳಲ್ಲಿ ಕಾಣ್ತಾ ಇರುತ್ತೆ. ಇವಾಗ ಎಲ್ಲಾ ಕಡೆ ಇದು ಕಾಣ್ತಾ ಇರುತ್ತೆ, ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಹೆಚ್ಚು ಟಾಕ್ಸಿಸಿಟಿ, ಹೆಚ್ಚು ಒಂದು ಮನಸ್ತಾಪಗಳು, ಶಾಂತಿ ಇಲ್ಲದೆ ಇರುವಂತದ್ದು, ನೆಮ್ಮದಿ ಇಲ್ಲದೆ ಇರುವಂತ ಜೀವನ, ಇದೆಲ್ಲವೂ ಕೂಡ ಒಂದು ಕುಟುಂಬಗಳಲ್ಲಿ ನಾವು ಕಾಣ್ತಾ ಹೋಗ್ತೀವಿ ಅಲ್ವಾ.
ಸೊ ಅವರ ಪ್ರೀತಿಯಿಂದ, ಕಾಳಜಿಯಿಂದ ನಿನ್ನನ್ನು ಸೆಳೆಯುತ್ತಾರೆ. ಪ್ರೀತಿಯಿಂದ ಮಾತಾಡ್ತಾರೆ, ಕಾಳಜಿಯಿಂದ ಮಾತಾಡ್ತಾರೆ. ಆ ಒಂದು ಮುಖಾಂತರ ನಿಮ್ಮ ಒಂದು ಅಟೆನ್ಷನ್, ನಿಮ್ಮ ಒಂದು ಗಮನವನ್ನ ಸೆಳೀತಾರೆ. ಯಾರು? ಕುಟುಂಬದಲ್ಲಿ ಇರುವಂತವ್ರು, ಆಯ್ತಾ? They draw you in ಅಂದ್ರೆ ನಿಮ್ ಕಡೆಗೆ ಸೆಳ್ಕೋತಾರೆ. ವಿತ್ ಅಫೆಕ್ಷನ್ ಅಂಡ್ ಚಾರ್ಮ್, ತುಂಬಾ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರೀತಿ ತೋರಿಸೋದು, ಒಂದು ಒಳ್ಳೆಯ ರೀತಿಯಲ್ಲಿ ಚಾಮ್ ಆಗಿ ಇರುವಂತದ್ದು ಎಲ್ಲವೂ ಕೂಡ ಮಾಡ್ತಾರೆ. ಆಮೇಲೆ ಸಡನ್ ಆಗಿ ಸೈಲೆಂಟ್ ಆಗ್ಬಿಡ್ತಾರೆ, ಆಮೇಲೆ ಮೌನ, ಆಮೇಲೆ ಅವರೇ ಅವಮಾನ ಮಾಡ್ತಾರೆ, ಆಮೇಲೆ ನಿರ್ಲಕ್ಷ್ಯ ಕೂಡ ಅವರೇ ಮಾಡ್ತಾರೆ, ಇಗ್ನೋರ್ ಮಾಡ್ತಾರೆ. ಇದರ ಮೂಲಕ ನಿಮ್ಮನ್ನ ಮುರಿಯುತ್ತಾರೆ, ನಿಮ್ಮ ಹಾರ್ಟ್ ಅನ್ನ ಬ್ರೇಕ್ ಮಾಡ್ತಾರೆ, ನಿಮ್ಗೆ ಮನ್ಸು ಒಡೆದು ಹೋಗುವ ರೀತಿ ಕೂಡ ಇವರೇ ಮಾಡ್ತಾರೆ. ಸೊ ಓಕೆನಾ? Then they break you with silence, insults and manipulation. ಓಕೆನಾ? ಸಡನ್ ಆಗಿ ಸುಮ್ನೆ ಆಗ್ಬಿಡಂತದ್ದು, ಸಡನ್ ಆಗಿ ನಿಮ್ಗೆ ಅವಮಾನ ಮಾಡುವಂತದ್ದು, ಸಡನ್ ಆಗಿ ಕಿರ್ಚಾಡುವಂತದ್ದು, ಸಡನ್ ಆಗಿ ನಿಮ್ಗೆ ಕೆಟ್ಟದಾಗಿ ಮಾತಾಡುವಂತದ್ದು, ನಿಮ್ಗೆ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗೋ ರೀತಿ ಮಾಡ್ತಾರೆ. ನಿಮ್ಗೆ ಒಂದು ಗಿಲ್ಟ್ ಫೀಲ್ ಆಗೋ ರೀತಿ, ಅಂದ್ರೆ ನಿಮ್ ಮೇಲೆ ನಿಮ್ಗೆ ಅನುಮಾನ ಬರ್ಬೇಕು ಆ ರೀತಿ ಮಾಡ್ತಾರೆ. ಯಾಕಂದ್ರೆ ಫಸ್ಟ್ ಎಲ್ಲ ಚೆನ್ನಾಗಿ ಟ್ರೀಟ್ ಮಾಡಿರ್ತಾರೆ, ಆಮೇಲೆ ಒಂದೇ ಸತಿ ಇವರು ಕೆಟ್ಟದಾಗಿ ವರ್ತಿಸೋದಕ್ಕೆ ಶುರು ಮಾಡ್ತಾರೆ. ಅವಾಗ ಏನಾಗುತ್ತೆ, ನಿಮ್ಮ ಮೇಲೆ ನಿಮ್ಗೆ ಅನುಮಾನ ಬರೋದಕ್ಕೆ ಶುರು ಆಗುತ್ತೆ, ಗಿಲ್ಟ್ ಫೀಲಿಂಗ್ ಆಗೋದಕ್ಕೆ ಶುರು ಆಗುತ್ತೆ. ಯಾವಾಗ ನಿಮ್ಗೆ ನಿಮ್ ಬಗ್ಗೆ ಗಿಲ್ಟ್ ಫೀಲಿಂಗ್ ಶುರು ಆಗೋ ರೀತಿ ಅವ್ರು ಮಾಡ್ತಾ ಇದಾರೆ, ನಿಮ್ದು ಏನೋ ತಪ್ಪಿಲ್ದಿರಾ ಅಂತ ಅಂದಾಗ ಅದು ನಿಜವಾದ ಪ್ರೀತಿ ಅಲ್ಲ ಅನ್ನೋದನ್ನ ನೀವು ಮನವರಿಕೆ ಮಾಡ್ಕೊಳ್ಬೇಕು. ಅವಾಗ ಅಲ್ಲಿ ಏನೋ ಅದು ನಾರ್ಸಿಸಿಸಮ್ಗೆ ಕನೆಕ್ಟ್ ಆಗಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ನಾರ್ಸಿಸಿಸಮ್ ಅಂದ್ರೆ ಈ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ಅಲ್ಲಿ ನೀವು ಇದ್ದೀರಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ, ಓಕೆನಾ? ನಿನ್ನ ಮನಸ್ಸು ಆ ಪ್ರೀತಿಯ ಕ್ಷಣಗಳನ್ನು ಹಿಡಿದುಕೊಂಡು ಬಿಡಲಾರದೆ ತಳಮಳಗೊಳ್ಳುತ್ತಿರುತ್ತದೆ. ಅಂದ್ರೆ ಅವ್ರು ಕೊಟ್ಟಿರುವಂತ ಕೆಲವೇ ಕೆಲವೊಂದು ಬೆರಳೆಣಿಕೆಯಷ್ಟು ಕ್ಷಣದ ಒಂದು ಪ್ರೀತಿ ಅದೇ ಒಂದು ನಿಮ್ಮ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ಅವ್ರು ಎಷ್ಟೇ ನೋವು ಕೊಟ್ರು ಕೂಡ ನೀವು ನೋವನ್ನ ಒಂದು ಅದ್ರ ಬಗ್ಗೆ ಯೋಚನೆ ಮಾಡಿ ಇಲ್ಲ ಬಿಟ್ಬಿಡ್ಬೇಕು ಇವರನ್ನ ಅನ್ನೋ ಒಂದು ಭಾವನೆಗಿಂತ ಅವ್ರು ಕೊಟ್ಟಿರುವಂತಹ ಸ್ವಲ್ಪ ಸ್ವಲ್ಪ ಪ್ರೀತಿನ ನೀವು ಮನ್ಸಲ್ಲಿ ಇಟ್ಕೊಂಡು ಇಲ್ಲ ಇನ್ನು ಕಾಯ್ಬೇಕೇನೋ ನಾನು, ಸರಿ ಹೋಗುತ್ತೇನೋ ಅಂತ ಅನ್ಕೊಂಡು ಕೂತಿರ್ತೀರ ನೀವು, ಓಕೆನಾ? ನಿಮ್ಮ ಮನಸ್ಸು ಆ ಪ್ರೀತಿಯ ಕ್ಷಣಗಳು, ಆ ಕೆಲವೊಂದ್ ಸತಿ ಅವರು ಒಂದ್ ಒಳ್ಳೆ ರೀತಿನಲ್ಲಿ ನಾಟಕೀಯವಾಗಿ ಆದ್ರೂ ಕೂಡ ಒಳ್ಳೆ ರೀತಿನಲ್ಲಿ ನಡ್ಕೊಂಡಿರ್ಬೋದು, ಮನ್ಸ್ಫೂರ್ತಿ ಅವರು ಒಳ್ಳೆ ರೀತಿ ನಡ್ಕೊಂಡಿಲ್ದೇ ಇರ್ಬೋದು. ಆದ್ರೆ ನೀವ್ ಅದನ್ನ ನಂಬಿರ್ತೀರ, ಆಯ್ತಾ? ಒಳ್ಳೆ ಒಂದ್ ರೀತಿ ನಡ್ಕೊಂಡಿದಾರೆ ನನ್ ಜೊತೆ ಒಂದ್ ರೀತಿ ಅನ್ನೋ ರೀತಿ ನೀವು ನಂಬಿರ್ತೀರ. ಸ್ವಂತ ಅದು ತಾಯಿನೂ ಕೂಡ ಆಗಿರ್ಬೋದು, ಸ್ವಂತ ತಂದೆ ಕೂಡ ಆಗಿರ್ಬೋದು, ನೋ ಎಕ್ಸೆಪ್ಷನ್, ಓಕೆನಾ? ಇಲ್ಲಿ ಬರೀ ಪಾರ್ಟ್ನರ್ಸ್ ಅಂತ ಅಲ್ಲ, ನಿಮ್ಮ ಸ್ವಂತ ತಂದೆ ತಾಯಿಯಿಂದ ಕೂಡ ನಿಮ್ಗೆ ನೋವಾಗ್ತಾ ಇರುತ್ತೆ. ಕೆಲವೊಮ್ಮೆ ಮಕ್ಕಳಿಂದಾನು ಕೂಡ ನಿಮ್ಗೆ ಆಗಿರ್ಬೋದು. ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ತಂದೆ ತಾಯಿಯಿಂದ ಮಕ್ಕಳಿಗೆ ಈ ಒಂದು ಟ್ರಾಮಾ ಬಾಂಡಿಂಗ್ ಅನ್ನೋದು ಜಾಸ್ತಿ ಬರುತ್ತೆ ಸ್ನೇಹಿತರೆ. ನೀವು ಕೂಡ ನೋಡಿರ್ಬೋದು. ಯಾಕಂದ್ರೆ ಮಕ್ಳು ಹುಟ್ಟಿದಾಗ ಅವರಲ್ಲಿ ಏನೋ ಒಂದು ಕೆಟ್ಟ ಭಾವನೆಗಳು, ಸಣ್ಣ ಮಗು, ಇವಾಗ ಹುಟ್ಟಿದ ಮಗುನಲ್ಲಿ ಏನಾದ್ರೂ ಒಂದು ದ್ವೇಷ ಆಗ್ಲಿ ಕೆಟ್ಟದಾಗ್ಲಿ ಏನಾದ್ರೂ ಕಾಣಿಸ್ತಾ ಇಲ್ಲ, ಆದ್ರೆ ಅದು ಏನು ಬೆಳೀತಾ ಬೆಳೀತಾ ಮಕ್ಳು ಬೆಳೀತಾ ಬೆಳೀತಾ ದೊಡ್ಡವರಿಂದ ಅದು ಅವರು ಕಲಿತಾ ಹೋಗ್ತಾರೆ. ಓಕೆನಾ? ಸೊ ಹಾಗಾಗಿ ಇಲ್ಲೇನಾಗುತ್ತೆ, ದೊಡ್ಡವರಿಂದ ಮಕ್ಕಳಿಗೆ ತುಂಬಾ ಎಫೆಕ್ಟ್ ಆಗುವಂತದ್ದು ಜಾಸ್ತಿ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. So your mind keeps clinging to the few good moments, hoping they'll return. ಅಂದ್ರೆ ಕೆಲವೊಂದು ಒಳ್ಳೆ ಕ್ಷಣಗಳನ್ನ ನೀವು ನೆನಪಿಸ್ಕೊಂಡು, ಇಲ್ಲ ಸರಿ ಹೋಗ್ತಾರೆ ಅವರು, ಮತ್ತೆ ಬರ್ಬೋದು ನನ್ನ ಲೈಫ್ಗೆ, ಅಥವಾ ಮತ್ತೆ ಸರಿ ಹೋಗ್ಬೋದು, ಪ್ರತಿನಿತ್ಯದ ಜೀವನ ಇನ್ನು ಸರಿ ಹೋಗ್ಬೋದು ನಾಳೆಯಿಂದ ಅಥವಾ ನಾಳೆದಿಂದ ಅಥವಾ ಇನ್ನ ನೆಕ್ಸ್ಟ್ ಎಲ್ಲ ಬರುವಂತಹ ದಿನಗಳು ಚೆನ್ನಾಗಿರ್ಬೋದು ನಮ್ಮ ಒಂದು ಲೈಫ್ ಅಲ್ಲಿ ಅನ್ನೋ ರೀತಿ ನಿಮ್ಗೆ ಒಂದು ಭರವಸೆ ಮೂಡೋ ರೀತಿ ಮಾಡ್ತಾರೆ. ಮತ್ತೆ ಒಂದ್ ಸ್ವಲ್ಪ ದಿವಸ ಆಗಿದ ನಂತರ ಮತ್ತೆ ಅದೇ ಒಂದು ಏನು ಮ್ಯಾನಿಪುಲೇಷನ್ ಶುರು ಆಗುತ್ತೆ, ನಿಮ್ಗೆ ಒಂದು ಮನಸ್ಸಿನ ತೊಳಲಾಟಗಳು ಶುರು ಆಗುತ್ತೆ. ನೀವು ಒಂದು ಡಿಪ್ರೆಸ್ ಮೂಡಲ್ಲಿ ಇರುವಂತದ್ದು, ಒಂದು ಆಂಗ್ಸೈಟಿ, ಭಯದ ವಾತಾವರಣ, ಇದೆಲ್ಲವೂ ಕೂಡ ಮತ್ತೆ ಸೃಷ್ಟಿಯಾಗುತ್ತೆ. ಓಕೆನಾ? ಇದು ಸೈಕಲ್, ಅಂದ್ರೆ ಒಂದು ಪ್ಯಾಟರ್ನ್ ರೀತಿ ರಿಪೀಟ್ ಆಗ್ತಾ ಇರುತ್ತೆ. ಸೊ ಇವಾಗ ಯಾವ ರೀತಿ ಒಂದು ನಾರ್ಸಿಸಮ್ಗೆ ಕನೆಕ್ಟ್ ಆಗುತ್ತೆ ಒಂದು ಟ್ರಾಮಾ ಬಾಂಡ್ ಅನ್ನೋದನ್ನ ನೋಡಿದ್ವಿ ಅಲ್ವಾ ಸ್ನೇಹಿತರೆ. ಈಗ ನಾವು ಕೊನೆಯದಾಗಿ ಹೀಲಿಂಗ್ ಮತ್ತೆ ರಿಕವರಿ ಏನು ಅಂತ ಚೆಕ್ ಮಾಡೋಣ. ಹೀಲಿಂಗ್ ಅಂದ್ರೆ ಏನು? ಚೇತರಿಕೆ. ಯಾವ ರೀತಿ ಇಂತಹ ಒಂದು ಟ್ರಾಮಾ ಬಾಂಡ್ ಇಂದ ನಾವು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬೋದು, ಯಾವ ರೀತಿ ರಿಕವರಿ ಆಗ್ಬೋದು, ಯಾವ ರೀತಿ ಚೇತರಿಕೆ ಹೀಲಿಂಗ್ ಮಾಡ್ಕೊಳ್ಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಟ್ರಾಮಾ ಬಾಂಡ್ ನಿಂದ ಚೇತರಿಕೆ ಸಮಯ ತೆಗೆದುಕೊಳ್ಳುತ್ತದೆ. ಅಂದ್ರೆ ಚೇತರಿಕೆ ಆಗುವಂತದ್ದು ಆಗೋದೇ ಇಲ್ಲ ಅಂತ ಹೇಳೋದಕ್ಕಾಗಲ್ಲ, ಆದ್ರೆ ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ಕೆಲವೊಮ್ಮೆ ಹೆಚ್ಚು ಟೈಮ್ ತಗೊಳುತ್ತೆ, ಕೆಲವೊಮ್ಮೆ ಸ್ವಲ್ಪ ಟೈಮ್ ತಗೊಳುತ್ತೆ. ಒಬ್ಬೊಬ್ರ ಹತ್ರ ಒಂದೊಂದ್ ರೀತಿ. ಅಂದ್ರೆ ಕೆಲವೊಂದ್ ಸತಿ ಪಾರ್ಟ್ನರ್ಸ್ ಇಂದ ಏನಾದ್ರೂ ತೊಂದ್ರೆ ಆಗ್ತಿದೆ ಅಂತಂದ್ರೆ ನೀವೇನಾದ್ರೂನು ಇಲ್ಲ ಬೇಡ, ನಮ್ಗೆ ತುಂಬಾ ತೀರಾ ತೊಂದ್ರೆ ಆಗ್ತಾ ಇದೆ ಅಂತ ಅಂದಾಗ ಏನ್ ಮಾಡ್ತೀರಿ ನೀವು? ರಿಲೇಶನ್ಶಿಪ್ ಬ್ರೇಕ್ ಮಾಡ್ಕೊಳ್ಳುವಂತ ಅವಕಾಶ ಇರುತ್ತೆ. ಕೆಲವೊಮ್ಮೆ ಮಕ್ಳಾಗ್ಬಿಟ್ಟಿದ್ರೆ ನಿಮ್ಗೆ ಏನಾದ್ರು, ಅವಾಗ ನೀವು ಈ ಒಂದು toxic Relationship ಇಂದ ಬ್ರೇಕ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗ್ಬೋದು, ತುಂಬಾ ಟೈಮ್ ತಗೊಳ್ಬೋದು ನೀವು ಈ ಒಂದು ಟ್ರಾಮಾ ಬಾಂಡ್ ಇಂದ ಹೊರಗ್ ಬರೋದಕ್ಕೆ. ಕೆಲವೊಮ್ಮೆ ಸ್ವಂತ ತಂದೆ ತಾಯಿಯಿಂದ ಏನಾದ್ರೂ ಟ್ರಾಮಾ ಬಾಂಡ್ ಅಲ್ಲಿ ಇದ್ರೆ ನಿಮ್ಗೆ ಎಷ್ಟೇ ದೊಡ್ಡವರಾದ್ರೂ ಎಷ್ಟೇ ವಯಸ್ಸಾಗ್ತಾ ಇದ್ರು ನಿಮ್ಗೆ ಈ ಒಂದು ಟ್ರಾಮಾ ಬಾಂಡ್ ಇಂದ ಹೊರಗ್ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲದೆ ಇರ್ಬೋದು. ಸೊ ಚೆಕ್ ಮಾಡ್ಕೊಳ್ಳಿ ನೀವು ಯಾರ ಹತ್ರ ಈ ಒಂದು ಟ್ರಾಮಾ ಬಾಂಡ್ ಇದೆ ಅಂತ ಅನ್ಬಿಟ್ಟು. ಸೊ ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ರೆ, I just don't want to remember my marriage relationship because ಅದನ್ನ ನಾನು ಒಂದ್ ಕೆಟ್ಟ ಕನ್ಸು ಅಂತ ಹೇಳಿ ಮರ್ತ್ ಬಿಟ್ಟಿದೀನಿ. ಏನೋ ಒಂದ್ ಮನೆಗೊಬ್ರು ಕೆಲ್ಸದವ್ರು ಬೇಕು ಅಡ್ಗೆ ಮಾಡೋದಕ್ಕೆ ಅನ್ನೋ ಒಂದು ಇದಕ್ಕೆ ಅವ್ರುಗಳು ಮಾಡ್ಕೊಂಡಿದ್ದು. But I was the first person to discard him. So ನಾನು ಇಲ್ಲ ಇದು ಬೇಡ ಅಂತ ಹೇಳಿ ತುಂಬಾನೇ ಯೋಚನೆ ಮಾಡಿ ತುಂಬಾ ಟೈಮ್ ತಗೊಂಡು. ಸೊ ನನ್ನ ಒಂದು ಮ್ಯಾರೇಜ್ ರಿಲೇಶನ್ಶಿಪ್ ಅಲ್ಲಿ ನಾನ್ ಯಾವ ರೀತಿ ಇದ್ದೆ, ನಾನು ನನ್ನ ಒಂದು ಫೋಟೋಸ್ ನೋಡಿದ್ರೆ ನೀವೇ ಆಶ್ಚರ್ಯ ಪಡ್ತೀರಿ. ಅಷ್ಟು ಒಂದು ಒಳ್ಳೆ ರೀತಿ ಟ್ರೆಡಿಷನಲ್ ಹುಡುಗಿ, ಯಾವ ರೀತಿ ಮನೆ ಒಂದು ಜವಾಬ್ದಾರಿನೆಲ್ಲ ತಗೊಂಡು ನನ್ನ ಒಂದು ಗಂಡ ನನ್ನ ಅತ್ತೆ ಅಂತ ಅನ್ಕೊಂಡು ಯಾರು ಇರ್ತಾರಲ್ಲ ಅದೇ ರೀತಿ ನಾನು ಇದ್ದೆ. ಸೊ ಎಲ್ಲರಿಗೂ ಅದು ಗೊತ್ತಿದೆ, ಅದಕ್ಕೆಲ್ಲ ನನ್ನ ಹತ್ರ ಫೋಟೋಸು ಕೂಡ ಇದೆ. ಸೊ ಟೈಮ್ ಬಂದಾಗ ಅದ್ ನಾನು ನಿಮ್ಗೆಲ್ಲ ನಿಮ್ ಜೊತೆ ಶೇರ್ ಮಾಡ್ತೀನಿ. ಸೊ ಆ ರೀತಿ ಇದ್ದಂತವಳು ನಾನು ಹಂತ ಹಂತವಾಗಿ ನನ್ಗೆ ಪೆಟ್ಟು ಬಿದ್ದು ಬಿದ್ದು ಇಷ್ಟು ನಾನು ಚೇಂಜ್ ಆಗ್ಬೇಕಾದಂತ ಪರಿಸ್ಥಿತಿ. ಅಂದ್ರೆ ಯಾವ್ದೋ ಪ್ರೀತಿ ಒಂದು ಹೆಣ್ಣಿನ ಒಂದು ಪ್ರೀತಿಗೆ ಬೆಲೆ ಇಲ್ಲ. ಹೆಣ್ಮಕ್ಳು ಏನು ಮನ್ಸ್ಫೂರ್ತಿಯಾಗಿ ನಮ್ಮ ಒಂದು ಕುಟುಂಬ ನಮ್ಮ ಒಂದು ಜನ ಅಂತ ಅನ್ಕೊಳ್ಳೋದಕ್ಕೆ ಇಲ್ಲಿ ಯಾವ್ದೇ ರೀತಿಯ ಬೆಲೆ ಇಲ್ಲ. ಪ್ರೀತಿಯಿಂದ ನಾವ್ ಯಾರನ್ನು ಚೇಂಜ್ ಮಾಡ್ತೀವಿ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅದಾದ ನಂತರ ನನ್ಗೆ ಟ್ರಾಮಾ ಬಾಂಡ್ ಅಂದ್ರೆ ಅತಿ ಹೆಚ್ಚು ನನ್ಗೆ ಟ್ರಾಮಾ ಬಾಂಡ್ ಅಂದ್ರೆ ನಮ್ಮ ತಾಯಿಯಿಂದ ತುಂಬಾನೇ ಟ್ರಾಮಾ ಬಾಂಡ್ ಅಲ್ಲಿ ನಾನು ಇದ್ದೆ. ಸೊ ಅದರಿಂದ ಹೊರಗ್ ಬರುವಾಗ ಈ ಮೇ ತಿಂಗಳಲ್ಲಿ ನಂಗೆ ಬ್ರೈನ್ ರಿವೈರಿಂಗ್ ಆಗುವಾಗ ತುಂಬಾನೇ ಕಷ್ಟ ಆಯ್ತು. ಆಕ್ಚುಲಿ 10 ಇಯರ್ಸ್ ಇಂದ ನಾನು ಒಂದು ಸ್ಟ್ರಗಲ್ ಮಾಡ್ತಾ ಇದ್ದೀನಿ. ಅಂದ್ರೆ ನನ್ನ ಅಮ್ಮನ ಕೆಲವೊಂದು ಡಿಸಿಷನ್ಸ್ ಇಂದ ಮತ್ತೆ ಅವ್ರೇನೇ ಮಕ್ಳಿಗೆ ಒಳ್ಳೇದಾಗ್ಬೇಕು ಅಂತ ಅನ್ಕೊಂಡ್ ಮಾಡಿದ್ರು ಕೂಡ ನಾನು ತುಂಬಾ ವೈಯಕ್ತಿಕವಾಗಿ ಸಫರ್ ಆಗಿದ್ದೀನಿ. ಯಾಕಂತಂದ್ರೆ ಇದು ನನ್ನ ನೇಚರ್ ಈ ರೀತಿನೇ. ಅಂದ್ರೆ I am an empath and I use to feel everything what others feel in around me. ನನ್ನ ಒಂದು ಜೊತೆ ಇದ್ದವರ ಪ್ರತಿಯೊಂದು ನೋವನ್ನು ಕೂಡ ನಾನು ಕೂಡ ಫೀಲ್ ಮಾಡ್ತಾ ಇದ್ದೆ. ನಮ್ಮ ತಾಯಿಯ ನೋವು ಎಲ್ಲ ಪ್ರತಿಯೊಂದು ನನ್ನದೇ ನೋವು ಅಂತ ಅನ್ಕೊಂಡು ಬೆಳೀತಾ ಬಂದದ್ ಹಂತ ಹಂತವಾಗಿ ಬೇರೆ ಬೇರೆ ಸ್ಟೇಜಸ್ ಅಲ್ಲಿ ಬೇರೆ ಬೇರೆ ರೀತಿ ಸಿಚುವೇಶನ್ಸ್ ಗಳು ಕ್ರಿಯೇಟ್ ಆಗಿ ನನ್ಗೆ ಈ ಒಂದು ಟ್ರಾಮಾ ಬಾಂಡ್ ಇಂದ ಹೊರಗೆ ಬರುವಂತಹ ಒಂದು ಸಂದರ್ಭ ಕ್ರಿಯೇಟ್ ಆಯ್ತು. ಸೊ ನನ್ನ ಲೈಫ್ಗೆ ಇನ್ನೊಂದು ಹುಡುಗ ಕೂಡ ಎಂಟ್ರಿ ಕೊಡ್ತಾನೆ, ನಿಮ್ಗೆ ಹೇಳಿದೀನಿ, ಇತ್ತೀಚೆಗೆ ರಿವೀಲ್ ಮಾಡಿದೀನಿ ಯಾರು ಅಂತ. ಸೊ ಆ ಹುಡುಗ ಕೂಡ ಒಂದು ನನ್ಗೆ ಟೀಚರ್ ಅಂತ ಹೇಳ್ಬೋದು. ಅವನಿಂದ ನನ್ಗೇನು ತೊಂದರೆ ಆಗಿಲ್ಲ, ಬಟ್ ಅಟ್ಲೀಸ್ಟ್ ಅವ್ನ್ಗೆ ಏನಾಗುತ್ತೋ ಎಷ್ಟಾಗುತ್ತೋ ಅಷ್ಟು ಪ್ರೀತಿ ತೋರಿಸಿದಾನೆ. ನನ್ಗೆ ಎಷ್ಟಾಯ್ತು ನಾನಂತೂ ಮನ್ಸ್ಫೂರ್ತಿ ಅಂತೂ ಪ್ರೀತಿ ತೋರಿಸಿದೀನಿ. ಸೊ ಯಾವಾಗ ನಮ್ದು ಫ್ರೀಕ್ವೆನ್ಸಿ ನಂದು ಜಾಸ್ತಿ ಆಗ್ತಾ ಹೋಗ್ತಿದೆ, ಆ ಫ್ರೀಕ್ವೆನ್ಸಿಗೆ ನನ್ ಜೊತೆ ಇರೋರು ಮ್ಯಾಚ್ ಆಗ್ಲಿಲ್ಲ ಅಂತ ಅಂದಾಗ ಏನಾಗುತ್ತೆ, ಅಲ್ಲಿ ಒಂದು ಆ ಬಾಂಡಿಂಗ್ ಅನ್ನೋದು ಸ್ವಲ್ಪ ಬ್ರೇಕ್ ಆಗ್ತಾ ಹೋಗುತ್ತೆ, ಟ್ರಾಮಾ ಬಾಂಡ್ ಅನ್ನೋದು ಬ್ರೇಕ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ನೋಡ್ಕೊಳ್ಬೇಕು, ನಮ್ಮ ಒಂದು ಫ್ರೀಕ್ವೆನ್ಸಿ ಎನರ್ಜಿನ ಡ್ರೈನ್ ಮಾಡ್ತಾ ಇದ್ದಾರಾ ಅಥವಾ ನಮ್ಮ ಎನರ್ಜಿಗೆ ಇನ್ನು ಅವರು ಪುಷ್ಟಿ ಕೊಟ್ಟು ನಮ್ಮಲ್ಲಿರುವ ಒಂದು ಪಾಸಿಟಿವಿಟಿನ ಜಾಸ್ತಿ ಮಾಡ್ತಾ ಇದಾರ ನಮ್ ಜೊತೆ ಇರೋರು ಅನ್ನೋದನ್ನ ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಓಕೆನಾ? ಸೊ ಹೀಲಿಂಗ್ ಫ್ರಮ್ ಯಾಕಿದೆ ಎಷ್ಟೆಲ್ಲ ಹೇಳಿದೆ ಅಂದ್ರೆ ನನ್ನ ಒಂದು ಜರ್ನಿನಲ್ಲಿ ತುಂಬಾನೇ ಟೈಮ್ ತಗೊಂಡಿದ್ದೀನಿ ನನ್ನ ಒಂದು ಹೀಲಿಂಗ್ಗೆ. See, I am 35 years ನಾವು. ಇಡೀ ಲೈಫ್ ನಾನು ಹೀಲಿಂಗ್ಗೆ ಹಾಕೊಂಡು ಬಂದಿದ್ದೀನಿ. ರೈಟ್ ಫ್ರಮ್ my ಚೈಲ್ಡ್ಹುಡ್, ಸ್ಕೂಲು, ಕಾಲೇಜು, ಸ್ಕೂಲಲ್ಲಿ ಇರುವಾಗ್ಲಿಂದ ಕೂಡ ಹೀಲಿಂಗ್ ಜರ್ನಿ ಶುರು ಆಗ್ಬಿಟ್ಟಿದೆ ನಂದು. ಯಾಕಂದ್ರೆ ಅವಾಗ್ಲಿಂದಾನೇ ನನ್ಗೆ ಒಂದು ಮೆಚುರಿಟಿ ಲೆವೆಲ್, ಮನೆಯಲ್ಲಿ ಇದ್ದಿದ್ ವಾತಾವರಣ ಎಲ್ಲವೂ ಕೂಡ ನನ್ಗೆ ಇನ್ನರ್ ವಾಯ್ಸ್ ಅನ್ನೋದು ನನ್ಗೆ ಗೈಡ್ ಮಾಡ್ತಾ ಇತ್ತು. ಸೊ ಈ ಒಂದು ಸ್ಪಿರಿಚುವಲ್ ಅವೇಕನಿಂಗ್ ಮತ್ತೆ ಇನ್ನರ್ ವಾಯ್ಸ್, ಇನ್ನರ್ ಗೈಡೆನ್ಸ್ ಇದ್ರ ಬಗ್ಗೆ ಕೂಡ ನಾನು ಮಾತಾಡ್ತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ. ಸೊ ತಪ್ಪದೆ ನೀವು ನನ್ನ ಚಾನೆಲ್ ಅಲ್ಲಿ ಬರುವಂತಹ ವಿಡಿಯೋಸ್ ಗಳನ್ನ ನೋಡಿ, ಲೈಕ್ ಮಾಡಿ, ಜೊತೆಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕೆ ಇದೆಲ್ಲವೂ ನೀವು ಮಾಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೇಳ್ಕೊಳ್ತಾ ಇದ್ದೀನಿ ಅಂತಂದ್ರೆ, ಇದರಿಂದ ನನ್ಗೆ ಸಾಕಷ್ಟು ಮೋಟಿವೇಶನ್ ಸಿಗುತ್ತೆ. ನನ್ನಲ್ಲಿರುವಂತಹ ಒಂದು ಒಳ್ಳೆಯ ವಿಚಾರಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಹೆಚ್ಚು ಹೆಚ್ಚು ನಾನು ನನ್ನಲ್ಲಿರುವ ನಾಲೆಜ್ ನ ಶೇರ್ ಮಾಡ್ತಾ ಹೋಗ್ತೀನಿ ನಿಮ್ಗೆ. ಸೊ ಇದರಿಂದ ನನ್ಗೂ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಯೂಸ್ಫುಲ್ ಆಗ್ತಾ ಹೋಗುತ್ತೆ ನಿಮ್ಮ ಒಂದು ಲೈಫ್ ಜರ್ನಿನಲ್ಲಿ ನನ್ನ ಒಂದು ವಿಡಿಯೋಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಟೈಮ್ ತಗೊಳ್ಳುತ್ತೆ ಈ ಒಂದು ಹೀಲಿಂಗ್ ಜರ್ನಿ ಅನ್ನೋದು ಅಷ್ಟು ಸುಲಭ ಅಲ್ಲ. It takes time, but it is not impossible. It is possible. Healing is possible. ಓಕೆನಾ? So it takes time. Healing from a trauma bond, it is not impossible, it is possible, but it takes time. ಓಕೆನಾ? It is possible ಅಂತ ನೀವು ಮನವರಿಕೆ ಮಾಡ್ಕೊಳ್ಬೇಕು. ನಿನ್ನೊಳಗಿನ ಒಳ ಮಗುವಿಗೆ ಪ್ರೀತಿ ತೋರಿಸ್ಬೇಕು ನೀನು, ಆಯ್ತಾ? ನಿಮ್ಮಲ್ಲಿ ಒಂದು ಮಗು ಇರುತ್ತೆ. Show love to your inner child. ನನ್ನ ಪ್ರೀವಿಯಸ್ ವಿಡಿಯೋನಲ್ಲಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಈ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು. ಸೊ ತಪ್ಪದೆ ಅದನ್ನ ಚೆಕ್ ಮಾಡಿ, ಓಕೆನಾ? ಸೊ ಜೊತೆಗೆ ಈ ಒಂದು ಟ್ರಾಮಾ ಬಾಂಡ್ ತಿಳ್ಕೊಳ್ಳುವಾಗ ಈ ಟೆಕ್ನಿಕ್ಸ್ ಎಲ್ಲ ನೀವು ಯೂಸ್ ಮಾಡೋದ್ರಿಂದ ಇನ್ನರ್ ಚೈಲ್ಡ್ ಹೀಲಿಂಗ್ ಆಗಿರ್ಬೋದು, ಸೊ ಜೊತೆಗೆ ನಿಮ್ಮ ಒಂದು ಸತ್ಯವನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಎಲ್ಲ ಕೂಡ ನಿಮ್ಮ ಒಂದು ಹೀಲಿಂಗ್ ಜರ್ನಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಸೊ ಮೊದಲ ಹೆಜ್ಜೆ ಏನ್ ಮಾಡ್ಬೇಕು ನೀವು? ಅಕ್ಸೆಪ್ಟ್ the truth, accept ಮಾಡ್ಕೊಳ್ಬೇಕು. ಮೊದಲನೇ ಹೆಜ್ಜೆನ ನೀವು ಅದನ್ನ, ಹೌದು ನನ್ಗೆ ಹಿಂಗಾಗಿದೆ, ನನ್ನ ಜೀವನದಲ್ಲಿ ಇಂಥವ್ರು ಇದ್ದಾರೆ, ಟಾಕ್ಸಿಕ್ ವ್ಯಕ್ತಿಗಳು ಇದ್ದಾರೆ ಅನ್ನೋದನ್ನ ನೀವು ಸ್ವೀಕಾರ ಮಾಡ್ಬೇಕು. ಆಗ್ಲೇ ಒಂದ್ ಸ್ವಲ್ಪ ಒಂದು ಹೀಲಿಂಗ್ ಆಗೋದಕ್ಕೆ ನಿಮ್ಗೆ ಪ್ರಾರಂಭ ಆಗೋದು. ಸ್ವೀಕಾರ ಮಾಡ್ಲಿಲ್ಲ ಅಂದಾಗ ಏನಾಗುತ್ತೆ, ಆಗ ನಿಮ್ಗೆ ಒಂದು ಭ್ರಮೆನಲ್ಲೇ ಬದುಕ್ತಾ ಇದ್ದಾಗ ಏನಾಗುತ್ತೆ, ಅಲ್ಲಿ ಹೀಲಿಂಗ್ ಅನ್ನೋದೇ ಸಾಧ್ಯ ಆಗೋದಿಲ್ಲ. ಮೊದಲು ಗುರುತಿಸ್ಬೇಕು, ಆಮೇಲೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ಆಯ್ತಾ? It was control, not love. ನೀವು ಏನ್ನ ತಿಳ್ಕೊಳ್ಬೇಕಂದ್ರೆ, ನಿಮ್ಮ ಜೊತೆನಲ್ಲಿ ಯಾರಿದ್ರು, ನೀವು ತುಂಬಾ ಯಾರನ್ನ ಇಷ್ಟಪಡ್ತಿದ್ರಿ, ಅವ್ರು ನಿಮ್ಮನ್ನ ಪ್ರೀತಿಸ್ತಾ ಇರ್ಲಿಲ್ಲ, ಅವ್ರು ನಿಮ್ಮನ್ನ ಕಂಟ್ರೋಲ್ ಮಾಡ್ತಾ ಇದ್ರು, ನಿಮ್ಮ ಒಂದು ಎನರ್ಜಿನ ಕಂಟ್ರೋಲ್ ಮಾಡ್ತಾ ಇದ್ರು, ನಿಮ್ಮ ಒಂದು ಸೋಲ್ನ ಕಂಟ್ರೋಲ್ ಮಾಡ್ತಾ ಇದ್ರು ಅನ್ನೋದನ್ನ ನೀವು ಅರಿತುಕೊಳ್ಬೇಕು, ಅದನ್ನ ಗಮನಿಸ್ಬೇಕು, ಮತ್ತೆ ಅದನ್ನ ಅಕ್ಸೆಪ್ಟ್ ಮಾಡ್ಬೇಕು. ಅಂದ್ರೆ ಅಕ್ಸೆಪ್ಟ್ ಮಾಡಿ ನೀವು ಅದನ್ನ ಕಂಟ್ರೋಲ್ ಮಾಡಿಸ್ಕೊಂಡೇ ಇರುವಂತದ್ದಲ್ಲ, ಬಟ್ ನಿಮ್ ಲೈಫಲ್ಲಿ ಹಾಗಾಗಿದೆ ಅನ್ನೋದನ್ನ ಅಕ್ಸೆಪ್ಟ್ ಮಾಡಿದ್ರೆ ಏನಾಗುತ್ತೆ, ಅದರಿಂದ ಬಿಡಿಸ್ಕೊಳ್ಳೋದಕ್ಕೆ, ಆ ಒಂದು ಬಂಧನದಿಂದ ಬಿಡಿಸ್ಕೊಳ್ಳೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ, ಓಕೆನಾ? ಅದಾದ ನಂತರ show love to your inner child ಅಂದ್ರೆ ಅದೇ ನಾನು ಹೇಳ್ದಾಗೆ ನಿಮ್ಮ ಒಂದು ಒಳ ಮಗುವಿಗೆ ನೀವು ಪ್ರೀತಿ ಕೊಡ್ಬೇಕು. ಪ್ರೀವಿಯಸ್ ವಿಡಿಯೋ ತಪ್ಪದೆ ಚೆಕ್ ಮಾಡಿ, it is very very useful for inner child healing. ಜೊತೆಗೆ ಪುನಃ ನಿನ್ನ ಮನಸ್ಸಿಗೆ ಶಾಂತಿ ನೀನೇ ಕೊಡ್ಬೇಕು.
Learn to give yourself peace. ನಿನ್ನ ಮನಸ್ಸಿಗೆ ನೀನೇ ಶಾಂತಿ ಕೊಡ್ಬೇಕು. ನಿನ್ಗೇನ್ ಇಷ್ಟನೋ ಅದನ್ನ ನೀನ್ ಮಾಡ್ಬೇಕು. ನಿನ್ನ ಒಂದು ಆತ್ಮಕ್ಕೆ ನೀನೇ ಶಾಂತಿ ಕೊಡುವಂತ ಕೆಲಸ ಮಾಡ್ಬೇಕು. ಇವಾಗ ಮನುಷ್ಯ ಸತ್ ಮೇಲೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತೀವಲ್ವಾ, ಬದುಕಿರುವಾಗ್ಲೇ ನಮ್ಮ ಆತ್ಮಕ್ಕೆ ನಾವು ಶಾಂತಿ ಕೊಟ್ಕೊಳ್ಳುವಂತಹ ಕೆಲಸ ಮಾಡ್ಬೇಕು. ಆಗ ನಾವು ಸತ್ ಮೇಲೂನು ಒಂದು ಆತ್ಮಕ್ಕೆ ಶಾಂತಿ ಸಿಗತ್ತೆ, ಆಯ್ತಾ? ಸೊ ನಮಗ್ ನಾವೇ ಶಾಂತಿ ಕೊಟ್ಕೊಳ್ಳಿಲ್ಲ ಅಂತ ಅಂದಾಗ ಏನಾಗುತ್ತೆ, ನಮ್ಮ ಒಂದು ಆತ್ಮ ಯಾವಾಗ್ಲೂ ಕೂಡ ಒದ್ದಾಡ್ತಾ ಇರುತ್ತೆ. ಸೊ ಹಾಗಾಗಿ ಸುತ್ತಮುತ್ತ ಇರೋರೆಲ್ಲ ಎಷ್ಟೇ ಕಾಟ ಕೊಟ್ರು ನಾವು ಅದನ್ನ ಅರಿತ್ಕೊಂಡು ಆ ಬಂಧನಗಳಿಂದ ಬಿಡಿಸ್ಕೊಂಡು ಬದುಕಬಹುದು ಅನ್ನೋ ಒಂದು ಮನಃಶಕ್ತಿ, ನಮ್ಮ ಒಂದು ಏನು ಪವರ್ ನಾವು ಇದೆ, ನಮ್ಮಲ್ಲಿ ಶಕ್ತಿ ಇದೆ ಅನ್ನೋದನ್ನ ಕಂಡುಕೊಳ್ಬೇಕು. ಓಕೆನಾ? Learning to give yourself peace, ನಿಮ್ಗೆ ನೀವೇ ಶಾಂತಿ ಕೊಡ್ಬೇಕು. That's real recovery. ಅದು ನಿಜವಾದ ಹೀಲಿಂಗ್, ನಿಜವಾದ ರಿಕವರಿ ಅಂತ ಹೇಳ್ಬೋದು. Because freedom begins the moment you stop confusing pain with love. ಅಂದ್ರೆ ಯಾವಾಗ ಈ ಒಂದು ಸ್ವಾತಂತ್ರ್ಯ ಅನ್ನೋದು ಸಿಗುತ್ತೆ ಅಂತಂದ್ರೆ, ಈ ಒಂದು ನೋವನ್ನ ನೀವು ಪ್ರೀತಿ ಅಂತ ಯಾವಾಗ ಭಾವಿಸ್ತಿರ್ತೀರಿ ಅಲ್ವಾ, ಆಗ ಸ್ವಾತಂತ್ರ್ಯ ಸಿಗಲ್ಲ. ಯಾವಾಗ ಸಿಗುತ್ತೆ ಅಂದ್ರೆ ಅದು ಪ್ರೀತಿ ಅಲ್ಲ, ಅದು ನೋವು ಅಂತ ನೀವು ಮನವರಿಕೆ ಮಾಡ್ಕೊಂಡಾಗ ನಿಮ್ಗೆ ಸ್ವಾತಂತ್ರ್ಯ ಅನ್ನೋದು ಸಿಗತ್ತೆ. ಆಗ ನೀವು ಟ್ರಾಮಾ ಬಾಂಡ್ ಇಂದ ಕಂಪ್ಲೀಟ್ ಆಗಿ ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ನೋಡಿದ್ರಿ ಅಲ್ವಾ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಯ್ತು ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.